ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Bigg Boss Kannada season ಹನ್ನೆರಡರ ಕಾರ್ಯಕ್ರಮ ಫಿನಾಲೆ ಹಂತಕ್ಕೆ ತಲುಪಿದೆ ಅಂತಲೇ ಹೇಳ್ಬೋದು. ಇದೀಗ ನಿನ್ನೆ ಅಷ್ಟೇ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಧ್ರುವಂತ್ ಅವರು ಹೊರಗಡೆ ಬಂದಿದ್ದಾರೆ. ಇದೀಗ ಟಾಪ್ ಸಿಕ್ಸ್ ಸ್ಪರ್ಧಿಗಳಲ್ಲಿ ಯಾರು ವಿನ್ನರ್ ಆಗ್ತಾರೆ ಅಂತ ಕುತೂಹಲವಾಗಿರುವಂಥದ್ದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಗಿಲ್ಲಿನೇ ವಿನ್ನರ್ ಅಂತ ಹೇಳಲಾಗ್ತಾ ಇದೆ. ಆದರೂ ಕೂಡ ಫಿನಾಲೆವರೆಗೂ ಕಾಯಬೇಕಾಗಿರುವಂಥದ್ದು ವಿಶೇಷ. ಇನ್ನು ಇಂದಿನಿಂದ ವೋಟಿಂಗ್ ಲೈನ್ ಕೂಡ ಓಪನ್ ಆಗಿದೆ. ಹಾಗೇನೆ ಒಳಗಡೆ ಇರುವಂತಹ ಸ್ಪರ್ಧಿಗಳ ಪರವಾಗಿ ಹೊರಗಡೆ ನಟ ನಟಿಯರು ಮತ್ತು ಸೆಲೆಬ್ರಿಟಿಗಳು ಕೂಡ ವೋಟ್ಗಳನ್ನ ಕೇಳ್ತಾ ಇದ್ದಾರೆ. ಅದೇ ರೀತಿ ಈಗ ಕುರಿ ಪ್ರತಾಪ್ ಅವರು ಕೂಡ ರಘು ಅವರ ಪರವಾಗಿ ವೋಟ್ನ ಕೇಳ್ತಿದ್ದಾರೆ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕುರಿ ಪ್ರತಾಪ್ ಮಾತಾಡ್ತಿರೋದು. Bigg Boss Kannada season ಹನ್ನೆರಡರ ಫಿನಾಲೆ ಬಂದ್ಬಿಟ್ಟಿದೆ. ಅದರಲ್ಲೂ ಈಗ ಉಳಿದಿರುವಂಥ ಸ್ಪರ್ಧಿಗಳು ಎಲ್ಲರೂ ಕೂಡ ತುಂಬಾನೇ ಚೆನ್ನಾಗಿ ಆಟವನ್ನು ಆಡ್ತಿದ್ದಾರೆ. ಅದರಲ್ಲೂ ನಮ್ಮ ಆತ್ಮೀಯ ಗೆಳೆಯರಾದ ರಘು ಅವ್ರಿಗೆ ವೋಟ್ ಹಾಕಿ ಸಪೋರ್ಟ್ ಮಾಡಿ ಫಿನಾಲೆವರೆಗೂ ಕರ್ಕೊಂಡು ಬಂದಿದ್ದೀರಾ. ಆಲ್ the best Raghu ಅವರೇ, ಒಳ್ಳೇದಾಗ್ಲಿ ಅಂತ ಕುರಿ ಪ್ರತಾಪ್ ಅವರು ರಘುಗೆ ವಿಶ್ ಮಾಡೋದ್ರ ಜೊತೆಗೆ ವೋಟಿಂಗ್ನ ಕೂಡ ಕೇಳಿದ್ದಾರೆ. ಈ ರೀತಿಯಾಗಿ ರಘು ಬಗ್ಗೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. Bigg Boss Kannada season ಹನ್ನೆರಡರ ವಿನ್ನರ್ ಯಾರಾಗಬೇಕು ಅಂತ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೇ ಕುರಿ ಪ್ರತಾಪ್ ಬಗ್ಗೆನೂ ಕೂಡ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.